ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು. ಎಲಿಯನ ದೇವರೇ ಸುರಿಸಿರಿ ಅಗ್ನಿಯನು, ಎಲಿಷನ ದೇವರೇ ತುಂಬಿರಿ ಶಕ್ತಿಯನು, ದಾನಿಯೇಲನ ದೇವರೇ ಎಬ್ಬಿಸು ನಮ್ಮನ್ನು, ಅಗ್ನಿಯಂತೆ ಶಕ್ತಿಯಂತೆ ತುಂಬಿರಿ ಕೃಪೆಯನ್ನು. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 1 ಕೊರಿಂಥ 7ನೇ ಅಧ್ಯಾಯ ವಚನ 17ರಿಂದ ನಿನ್ನೆ ಮೊನ್ನೆ ಧ್ಯಾನ ಮಾಡಿದೆವು. ಆ ಕೊರಿಂತಿಯ ಸಭೆಯವರು ಅವರ ಸಮಸ್ಯೆಗಳ ಕುರಿತು ಸಂತ ಪೌಲರಿಗೆ ಪತ್ರ ಬರೆದಾಗ ಏನು ಮಾಡಬೇಕು, ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕೆಂದು ಸಂತ ಪೌಲ ಪತ್ರಗಳ ಮೂಲಕ ಅವರ ಸಮಸ್ಯೆಗಳಿಗೆ ಸದುತ್ತರವನ್ನು ನೀಡಿ ದೂರವಿದ್ದರೂ ಮಾರ್ಗದರ್ಶನ ನೀಡಿದ್ದನ್ನು ನಾವು ನೋಡುತ್ತೇವೆ. ಈ 1 ಕೊರಿಂಥ 7ನೇ ಅಧ್ಯಾಯ ಸಂಪೂರ್ಣವಾಗಿ ವಿವಾಹ ಜೀವಿತಕ್ಕೆ ಸಂಬಂಧಪಟ್ಟದ್ದು. ನೀನು ವಿವಾಹ ಜೀವಿತ ಮಾಡಿಕೊಂಡರೂ ಒಳ್ಳೆಯದು, ಮಾಡಿಕೊಳ್ಳದಿದ್ದರೂ ಒಳ್ಳೆಯದು. ಹೇಗೆ ನಮ್ಮ ವಿವಾಹ ಜೀವಿತ ಇರಬೇಕು ಎಂಬುದಾಗಿ ದೇವರ ಕರೆ ಮತ್ತು ಪ್ರಭು ನೀಡಿರುವ ವರದಾನಗಳಿಗೆ ಅನುಗುಣವಾಗಿ ಪ್ರತಿಯೊಬ್ಬರು ಬಾಳುವೆ ನಡೆಸಲಿ. ದೇವರು ಪ್ರತಿಯೊಬ್ಬರಿಗೂ ಕೊಡುವ ಕರೆ ವಿಭಿನ್ನವಾದುದು. ಒಬ್ಬರಿಗೆ ವಿವಾಹ ಜೀವಿತದ ಕರೆ, ಮತ್ತೊಬ್ಬರಿಗೆ ಅವಿವಾಹಿತ ಜೀವಿತದ ಕರೆ, ಮತ್ತೊಬ್ಬರಿಗೆ ದೇವರ ಸೇವೆ ಮಾಡುವ ಗುರುಗಳು ಕನ್ಯಾಸ್ತ್ರೀ ಅಥವಾ ಸನ್ಯಾಸತ್ವ ಬ್ರಹ್ಮಚರ್ಯ ಅಂತ ಹೇಳ್ಬೋದು. ಈ ರೀತಿಯ ಒಂದು ಕರೆಗಳು ಅವರಿಗಿರಬಹುದು. ಆಯಾ ಕರೆಗೆ ಅನುಗುಣವಾಗಿ ಅವರು ದೇವರು ಕೊಟ್ಟಿರುವ ಕೃಪೆಗಳಿಂದ ತಮ್ಮ ಜೀವನವನ್ನ ಮುನ್ನಡೆಸಿ ದೇವರ ಕರೆಗೆ ಯೋಗ್ಯ ಬಾಳುವೆ ನಡೆಸಿಕೊಳ್ಳಲಿ. ನೀನು ವಿವಾಹಿತನೋ ಅದಕ್ಕೆ ಯೋಗ್ಯನಾಗಿ ಜೀವಿಸು, ನೀನು ಅವಿವಾಹಿತನೋ ಅದರಲ್ಲಿ ನೀನು ಪರಿಶುದ್ಧತೆಯನ್ನು ಕಾಪಾಡಿಕೊಂಡು ಯೋಗ್ಯನಾಗಿ ಜೀವಿಸು ಎಂಬುದಾಗಿ. ಸುನ್ನತಿ ಮಾಡಿಸಿಕೊಂಡವರು ದೇವರ ಕರೆ ಹೊಂದಿದ್ದರೆ ಅವನು ಸುನ್ನತಿ ಮಾಡಿಸಿಕೊಂಡದಕ್ಕಾಗಿ ಚಿಂತಿಸಬೇಕಾಗಿಲ್ಲ. ಸುನ್ನತಿ ಮಾಡಿಸಿಕೊಳ್ಳದವನು ದೇವರ ಕರೆ ಹೊಂದಿದ್ದರೆ ಅವನು ಸುನ್ನತಿ ಮಾಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಸುನ್ನತಿ ಮಾಡಿಸಿಕೊಳ್ಳುವುದೋ ಅಥವಾ ಮಾಡಿಸಿಕೊಳ್ಳದೇ ಇರುವುದೋ ಮುಖ್ಯವಲ್ಲ, ದೇವರ ಆಜ್ಞೆಗಳಿಗೆ ವಿಧೇಯರಾಗಿರುವುದೇ ಮುಖ್ಯ. ಈಗ ದೇವರು ಕರೆದಾಗ ಒಬ್ಬರು ಅನ್ಯ ಜನರಾಗಿರಬಹುದು. ಅನ್ಯ ಜನರು ಅವರು ಸುನ್ನತಿ ಮಾಡಿಸಿಕೊಂಡ ವ್ಯಕ್ತಿಗಳಾಗಿರಬಹುದು. ಅಯ್ಯೋ, ನಾನು ಸುನ್ನತಿ ಮಾಡಿಸ್ಕೊಂಡೆ, ನಾನು ಹೇಗೆ ಯೇಸುವನ್ನ ಹಿಂಬಾಲನೆ ಮಾಡಲು ಸಾಧ್ಯ ಎಂದು ಚಿಂತೆ ಪಡಬೇಡಿ. ನಿನ್ನ ಹಳೆಯ ಜೀವನ ಯೇಸುವಿನಲ್ಲಿ ಬಂದಾಗ ಹೊಸದಾಗಿ ಮಾರ್ಪಾಡಾಗುತ್ತದೆ.
ಯೇಸುವಿನಲ್ಲಿ ಬಂದ ಮೇಲೆ, ನೀನು ಯೇಸುವನ್ನು ಸ್ವೀಕರಿಸಿಕೊಂಡ ಮೇಲೆ ಹಳೆಯ ಜೀವನವನ್ನು ನಡೆಸಿದರೆ ನೀನು ಪರಿಪೂರ್ಣವಾದ ಜೀವನ ಅದಾಗಿರುವುದಿಲ್ಲ. ಆದ ಕಾರಣ ನೀನು ಸುನ್ನತಿ ಮಾಡಿಸಿಕೊಂಡರೂ ಮಾಡಿಸಿಕೊಳ್ಳದಿದ್ದರು ಯೇಸುವನ್ನು ನಂಬುವ ಪ್ರತಿಯೊಬ್ಬರು, ಯೇಸುವಿನಲ್ಲಿ ವಿಶ್ವಾಸ ಇಡುವ ಪ್ರತಿಯೊಬ್ಬರು ಹೊಸ ಸೃಷ್ಟಿಯಾಗಿ ಮಾರ್ಪಡತಕ್ಕದ್ದು, ದೇವರ ಆಜ್ಞೆಗಳಿಗೆ ವಿಧೇಯರಾಗಿ ಜೀವಿಸತಕ್ಕದ್ದು, ಅಂಥ ಜೀವನ ಪ್ರಾಮುಖ್ಯವಾದುದು ಎಂದು ಸಂತ ಪೌಲರು ವಿವರಿಸುತ್ತಾರೆ. 23ನೇ ವಚನ, ನಿಮ್ಮನ್ನು ಕ್ರಯಕ್ಕೆ ಕೊಳ್ಳಲಾಗಿದೆ, ಆದ್ದರಿಂದ ಮಾನವರಿಗೆ ದಾಸರಾಗಬೇಡಿ. ಮಾನವರಿಗೆ ದಾಸರಾಗಬೇಡಿ ಎಂದರೇನು? ಮಾನವ ಸಂಕಲ್ಪಿತ ಆಚಾರ ವಿಚಾರಗಳು, ಶಾಸ್ತ್ರ ಸಂಪ್ರದಾಯಗಳು ಅಥವಾ ಮಾನವನ ಒಂದು ಕಡಿವಾಣಕ್ಕೆ ನೀವು ಗುಲಾಮರಾಗಬೇಡಿ. ದೇವರು ಕರೆದಾಗ ಒಬ್ಬನು ಯಾವ ಸ್ಥಿತಿಯಲ್ಲಿದ್ದನೋ ಅದೇ ಸ್ಥಿತಿಯಲ್ಲಿ ದೇವರೊಂದಿಗೆ ಮುನ್ನಡೆಯಲಿ. ಸೊ ಎಲ್ಲರೂ ದೇವರ ದೃಷ್ಟಿಯಲ್ಲಿ ಅಮೂಲ್ಯರು, ಮಾನ್ಯರು. ಒಬ್ಬರು ಮತ್ತೊಬ್ಬರನ್ನ ಹೀನೈಸಬಾರದು, ಒಬ್ಬರು ಮತ್ತೊಬ್ಬರ ಮೇಲೆ ತೀರ್ಪು ಮಾಡಬಾರದು. ದೇವರು ಕೊಡದ ಹೊರತು ಮಾನವನಿಗೇನು ದಕ್ಕುವುದಿಲ್ಲ. ದೇವರ ಕರೆಗೆ ಅನುಗುಣವಾಗಿ ಜೀವಿಸಬೇಕು. ಬ್ರಹ್ಮಚರ್ಯ ಧರ್ಮ. ಅವಿವಾಹಿತರ ಬಗ್ಗೆ ಪ್ರಭುವಿನಿಂದ ಬಂದ ಕಟ್ಟಳೆ ಯಾವುದು ನನ್ನಲ್ಲಿಲ್ಲ. ಇಲ್ಲಿ ಸಂತ ಪೌಲ ಮದುವೆಯಾಗದೆ ಅವಿವಾಹಿತನಾಗಿ ದೇವರ ಸೇವೆಯನ್ನು ಮಾಡಿದ ಕಾರಣ ತನ್ನಂತೆಯೇ ಎಲ್ಲರೂ ಸೇವೆ ಮಾಡಬೇಕೆಂದು, ಮದುವೆಯಾಗದೆ ಉಳಿದುಕೊಂಡರೆ ಒಳ್ಳೆಯದು ಎಂದು ಸ್ವಲ್ಪ ಒತ್ತಿ ಹೇಳುತ್ತಾರೆ. ಕಾರಣ, ಮದುವೆಯಾದರೆ ಆ ಗಂಡ ಕುಟುಂಬದ ಜವಾಬ್ದಾರಿಯನ್ನ ತೆಗೆದುಕೊಳ್ಳಬೇಕು, ದೇವರನ್ನೂ ಮೆಚ್ಚಿಸಬೇಕು. ಮದುವೆಯಾದ ಸ್ತ್ರೀ ಕುಟುಂಬವನ್ನ, ಗಂಡನನ್ನ ಮೆಚ್ಚಿಸಬೇಕು, ಕುಟುಂಬದ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಆದರೆ ಮದುವೆಯಾಗದೇ ಇದ್ದರೆ ತನ್ನ ದೇಹಾತ್ಮ ಎರಡನ್ನು ಪ್ರಭುವಿನ ಸೇವೆಗೆ ಸಂಪೂರ್ಣವಾಗಿ ಸಲ್ಲಿಸಬಹುದು ಎಂಬುದಾಗಿ ಈ ಅಧ್ಯಾಯದಲ್ಲಿ ಹೇಳ್ಕೊಂಡು ಬರ್ತಾರೆ. ಈಗ ನೋಡಿ, ಗುರುಗಳು ಕನ್ಯಾಸ್ತ್ರೀಯರು ಮದುವೆಯಾಗುವುದಿಲ್ಲ ನಮ್ಮ ಕಥೋಲಿಕ ಧರ್ಮಸಭೆಯಲ್ಲಿ. ಅವರ ದೇಹ, ಅವರ ಆತ್ಮ, ಅವರ ಜೀವನ ಪ್ರಭುವಿಗೆ ಸೇರಿದ್ದು ಎಂಬುದಾಗಿ ತಮ್ಮನ್ನು ಸಂಪೂರ್ಣವಾಗಿ ಲೋಕದ ವ್ಯವಹಾರಗಳಿಂದ ಬೇರ್ಪಟ್ಟು, ಲೌಕಿಕ ಚಿಂತ ಆಶಾಪಾಶಗಳಿಂದ ಬೇರ್ಪಟ್ಟು ತಮ್ಮನ್ನು ಪ್ರಭುವಿಗೆ ಸಮರ್ಪಿಸಿಕೊಂಡು ತಮ್ಮ ಜೀವಮಾನ ಕಾಲವೆಲ್ಲ ದೇವರ ಸೇವೆ ಮಾಡುವುದರಲ್ಲೇ ಮಗ್ನರಾಗಿರುತ್ತಾರೆ. ನಡೆಯಿಂದ ನುಡಿಯಿಂದ ದೇವರಿಗೆ ಮೆಚ್ಚುಗೆಯಾದುದನ್ನು ಮಾಡತಕ್ಕದ್ದು ಅವರ ಕರ್ತವ್ಯವಾಗಿದೆ. ಅದೇ ಮತ್ತೊಂದು ಕಡೆ ಮದುವೆಯಾದವರು ಏನ್ ಮಾಡಬೇಕಾಗುತ್ತೆ? ಒಂದು ಹೆಂಡತಿ ಮದುವೆ ಆಗಿದ್ದೇ ಆದರೆ ಆಕೆ ಗಂಡ, ಕುಟುಂಬ, ಮಕ್ಕಳು ಇದರ ಸೇವೆಯನ್ನೂ ಮಾಡಬೇಕು. ಇದರೊಟ್ಟಿಗೆ ದೇವರನ್ನು ಮೆಚ್ಚುಗೆ ಮಾಡುವಂತೆ ಸೇವೆಯನ್ನು ಮಾಡಬೇಕಾಗುತ್ತದೆ. ಆದ ಕಾರಣ ನನ್ನಂತೆ ಇರುವುದು ಲೇಸು ಎಂದು ಸಂತ ಪೌಲ ಹೇಳ್ತಾರಾದರೂ ಸಹ ಬಲವಂತ ಮಾಡೋದಿಲ್ಲ. ಇದು ನನ್ನ ಅಭಿಪ್ರಾಯ ಅಷ್ಟೇ. ಕಾರಣ ದೇವರ ಕರೆ ಯಾರ್ಯಾರಿಗೆ ಹೇಗೆ ಹೇಗೆ ಇದೆ ಅಂತ. ಆದರೆ ನಿಮ್ಮ ನಿಮ್ಮ ಕರೆಯಲ್ಲಿ ನೀವು ಯೋಗ್ಯರಾಗಿ ಜೀವಿಸಬೇಕು.
ಪ್ರಿಯ ಸಹೋದರರೇ, ನನ್ನ ಅಭಿಪ್ರಾಯ ಇದು, ಉಳಿದಿರುವ ಕಾಲ ಕೊಂಚ ಮಾತ್ರ. ಆದ್ದರಿಂದ ಮದುವೆಯಾದವರು ಮದುವೆಯಾಗದವರೋ ಎಂಬಂತೆ ನಡೆದುಕೊಳ್ಳಿ. ನೀನು ಮದುವೆ ಆಗಿದ್ದರೂ ಸಹ ಮದುವೆ ಆಗದೇ ಇರುವಾಗ ನೀನು ದೇವರ ಸೇವೆ ಹೇಗೆ ಮಾಡ್ತೀಯಾ, ದೇವರನ್ನ ಮೆಚ್ಚಿಸಲು ಎಷ್ಟು ಪ್ರಯತ್ನಿಸುತ್ತೀಯಾ, ಆ ರೀತಿ ಜೀವಿಸು. ದುಃಖಿತರು ದುಃಖವಿಲ್ಲದವರಂತೆ, ಸಂತೋಷಭರಿತರು ಸಂತೋಷರಹಿತರಂತೆ ಜೀವಿಸಿರಿ. ಲೋಕದ ವ್ಯವಹಾರಗಳಲ್ಲಿ ಇರುವವರು ಅದರಲ್ಲಿಯೇ ತಲ್ಲೀನರಾಗದಿರಿ. ಲೋಕದ ರೂಪುರೇಷೆಗಳು ಗತಿಸಿ ಹೋಗುತ್ತದೆ. ಲೋಕಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯ, ದುಡಿಬೇಕು. ಏನು ಹೇಳ್ತಾರಲ್ಲ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಮನುಷ್ಯನ ಜೀವಮಾನ ಕಾಲವೆಲ್ಲ ದುಡಿದು ಒಂದು ಮನೆ ಕಟ್ಟು, ಒಂದು ಮದುವೆ ಮಾಡು, ಇದೇ ಅವರ ಒಂದು ಟಾರ್ಗೆಟ್ ಆಗಿರುತ್ತೆ. ಆದರೆ ಸಂತ ಪೌಲ ಹೇಳ್ತಾರೆ, ಲೋಕವೂ ಲೋಕದ ರೂಪುರೇಷೆಗಳು ಗತಿಸಿ ಹೋಗುತ್ತದೆ. ನೀವು ಲೌಕಿಕ ವ್ಯವಹಾರಗಳಲ್ಲಿ ಹೆಚ್ಚು ತಲ್ಲೀನರಾಗಿರಬೇಡಿ, ಪ್ರಭುವಿನ ಸೇವೆಗಾಗಿ ನಿಮ್ಮನ್ನು ಸ್ವಲ್ಪ ಪ್ರತ್ಯೇಕಿಸಿ ಎಂಬುದಾಗಿ. 1 ಪೇತ್ರ 1:23 ನಾವು ನೋಡ್ತೇವೆ, ನರಮಾನವರೆಲ್ಲರೂ ಹುಲ್ಲಿನಂತೆ, ಅವರ ವೈಭವವೆಲ್ಲ ಹೂವಿನಂತೆ, ಬಿಸಿಲೇರಲು ಹುಲ್ಲು ಒಣಗಿ ಹೋಗುವುದು, ಹೂವು ಬಾಡಿ ಹೋಗುವುದು. ಅಂತೆಯೇ ಮನುಷ್ಯನ ವೈಭವ, ಅವನ ಸೊಬಗು ಏನೇ ಇದ್ದರೂ ಅದೆಲ್ಲ ಕ್ಷೀಣಿಸಿ ಹೋಗುತ್ತದೆ. ಆದ ಕಾರಣ ಈ ಲೋಕಕ್ಕೆ ಸಂಬಂಧಪಟ್ಟವುಗಳಲ್ಲಿ ಹೆಚ್ಚು ತಲ್ಲೀನರಾಗದಿರಿ ಎಂಬುದಾಗಿ. ನೋಡಿ, 32ನೇ ವಚನ, ನೀವು ಚಿಂತೆ ಇಲ್ಲದೆ ಇರಬೇಕೆಂಬುದೇ ನನ್ನ ಇಷ್ಟ. ಮದುವೆಯಾಗದವನು ಪ್ರಭುವಿನ ಸೇವೆಯಲ್ಲಿ ತತ್ಪರನಾಗಿರುತ್ತಾನೆ, ಪ್ರಭುವನ್ನು ಮೆಚ್ಚಿಸಲು ಶ್ರಮಿಸುತ್ತಾನೆ. ಮದುವೆ ಆದವರು ಲೋಕ ವ್ಯವಹಾರಗಳಲ್ಲಿ ಮಗ್ನರಾಗುತ್ತಾರೆ, ತನ್ನ ಪತ್ನಿಯನ್ನು ಮೆಚ್ಚಿಸಲು ಪ್ರಯತ್ನಿಸುತ್ತಾನೆ. ಅಂಥವನು ಉಭಯ ಸಂಕಟಕ್ಕೆ ಸಿಕ್ಕಿಕೊಳ್ಳುತ್ತಾನೆ. ಮದುವೆಯಾಗದ ಮಹಿಳೆ ಕನ್ನಿಕೆ ಪ್ರಭುವಿನ ಸೇವೆಯಲ್ಲಿ ನಿರತಳಾಗುತ್ತಾಳೆ, ದೇಹಾತ್ಮಗಳೆರಡನ್ನು ಪ್ರಭುವಿಗೆ ಮೀಸಲಾಗಿಡುತ್ತಾಳೆ. ಆದರೆ ವಿವಾಹಿತ ಸ್ತ್ರೀ ಲೋಕದ ವ್ಯವಹಾರಗಳಲ್ಲಿ ಮಗ್ನಳಾಗಿರುತ್ತಾಳೆ, ತನ್ನ ಗಂಡನನ್ನು ಮೆಚ್ಚಿಸಲು ಪ್ರಯತ್ನಿಸುತ್ತಾಳೆ. ನಿಮ್ಮನ್ನು ಬಂಧಿಸಲು ಅಲ್ಲ, ಬೆಂಬಲಿಸಲು ಇದನ್ನು ಹೇಳುತ್ತಿದ್ದೇನೆ. ಸೊ ತದನಂತರ ಹಾಗೆ ಮುಂದುವರಿಸ್ಕೊಂಡು ಬಂದು ಹೇಳ್ತಾರೆ, ನಿಮಗೆ ಕಾಮದ ತಾಪ ಅಥವಾ ಲೈಂಗಿಕ ನಿಯಂತ್ರಣ, ಇಂದ್ರಿಯಗಳಲ್ಲಿ ಜಿತೇಂದ್ರಿಯರಾಗಲು ನಿಮಗೆ ಸಾಧ್ಯವಾಗದಿದ್ದರೆ ನೀವು ಮದುವೆ ಮಾಡಿಕೊಳ್ಳುವುದೇ ಲೇಸು. ಮದುವೆ ಮಾಡಿಕೊಳ್ಳದೆ ನಾನು ಪರಿಶುದ್ಧನಾಗಿ ಜೀವಿಸುತ್ತೇನೆ ಎಂದು ಹೇಳಿ ಆ ಕಾಮದ ತಾಪದಿಂದ ಬೆಂದು ಹೋಗುವುದಕ್ಕಿಂತ, ಅಥವಾ ಆ ಕಾಮ ಅಥವಾ ಲೈಂಗಿಕತೆಯನ್ನು ಅನೈತಿಕ ರೀತಿಯಲ್ಲಿ ಪೂರೈಸಿಕೊಳ್ಳುವುದಕ್ಕಿಂತ ನೀನು ಮದುವೆಯಾಗುವುದು ಲೇಸು. ನಿನಗೊಬ್ಬ ಹೆಂಡತಿ ಇದ್ದರೆ ಒಳ್ಳೆಯದು, ನಿನಗೊಬ್ಬ ಗಂಡನಿದ್ದರೆ ಒಳ್ಳೆಯದು, ದಾಂಪತ್ಯ ಕರ್ತವ್ಯಗಳನ್ನು ನಿರ್ವಹಿಸು ಎಂಬುದಾಗಿ.
39ನೇ ವಚನ, ಪತಿ ಬದುಕಿರುವವರೆಗೂ ಸತಿ ಅವನಿಗೆ ಬಂಧಿತಳು, ಅವನು ಸತ್ತರೆ ತಾನು ಇಷ್ಟಪಟ್ಟವನನ್ನು ಮತ್ತೆ ಮದುವೆಯಾಗಲು ಸ್ವತಂತ್ರಳು. ಆದರೆ ಅವನು ಕ್ರೈಸ್ತ ವಿಶ್ವಾಸಿಯಾಗಿರಬೇಕು. ಆಕೆ ವಿವಾಹವಾಗದೆ ಹಾಗೆಯೇ ಉಳಿದರೆ ಹೆಚ್ಚು ಭಾಗ್ಯವಂತಳು. ಇದು ನನ್ನ ಅಭಿಪ್ರಾಯ. ಆದರೂ ದೇವರ ಆತ್ಮನ ಪ್ರೇರೇಪಣೆಯಿಂದ ಇದನ್ನು ಹೇಳುತ್ತಿದ್ದೇನೆ. ಒಂದು ಗಂಡ ಹೆಂಡತಿ ಪರಸ್ಪರ ಜೀವಂತವಾಗಿರುವವರೆಗೂ ಅವರು ಮಾಡಿಕೊಂಡಿರುವ ಒಡಂಬಡಿಕೆಗೆ ಬದ್ಧರಾಗಿದ್ದರೆ, ಇಬ್ಬರಲ್ಲಿ ಯಾರಾದರೂ ಒಬ್ಬರು ಮೃತಪಟ್ಟರೂ ಸಹ ಆ ಒಡಂಬಡಿಕೆಯಿಂದ ಅವರು ಬಿಡುಗಡೆಯನ್ನು ಹೊಂದಿಕೊಳ್ಳುತ್ತಾರೆ. ಆದರೆ ಅವರು ಮರುಮದುವೆಯಾಗುವುದಾದರೆ ಕ್ರೈಸ್ತ ವಿಶ್ವಾಸಿಯನ್ನೇ ಆಗಲಿ. ಮಾತ್ರವಲ್ಲ, ಆಕೆ ವಿವಾಹವಾಗದೆ ಉಳಿದರೆ ಒಳ್ಳೆಯದು. ಗಂಡ ಅಥವಾ ಹೆಂಡತಿ ಸತ್ತ ಮೇಲೆ ಅವರು ಹಾಗೇ ಉಳಿದರೆ ಒಳ್ಳೆಯದು. ಯಾಕೆಂದರೆ ಉಳಿದಿರುವ ಜೀವಮಾನ ಕಾಲವನ್ನ ಪ್ರಭುವಿನ ಸೇವೆಯಲ್ಲಿ ಅವರು ಕಳೆಯಬಹುದು ಎಂಬುದಾಗಿ. ಲೂಕನು ಬರೆದ ಶುಭ ಸಂದೇಶ 2ನೇ ಅಧ್ಯಾಯ ವಚನ 39ರ ಮೇಲ್ಪಟ್ಟು ನಾವು ನೋಡ್ತೇವೆ. ಹನ್ನಳು 84 ವರ್ಷ ವಿಧವೆಯಾದ ಹನ್ನಳು, ಆಕೆ ಮದುವೆಯಾಗಿ 7 ವರ್ಷ ಮಾತ್ರ ಗಂಡನೊಟ್ಟಿಗೆ ಜೀವಿಸಿದಳು. ತನ್ನ ಯೌವನ ಪ್ರಾಯದಲ್ಲೇ ಗಂಡನನ್ನು ಕಳೆದುಕೊಂಡರೂ ಸಹ 84 ವರ್ಷದವರೆಗೆ ಹಗಲಿರುಳು ದೇವರ ಆಲಯದಲ್ಲಿದ್ದು ಪ್ರಾರ್ಥನೆ ಮಾಡುವ ವ್ಯಕ್ತಿಯಾಗಿದ್ದಳು. ಆದ ಕಾರಣ ಬಾಲಯೇಸುವನ್ನ ತನ್ನ ಕರಗಳಲ್ಲಿ ಹಿಡಿದುಕೊಂಡು ರಕ್ಷಣೆಯ ಸುವಾರ್ತೆಯನ್ನು ಸಾರುವ ಸೌಭಾಗ್ಯ ಅವಳದಾಯಿತು. ಈ ಒಂದು ವಾಕ್ಯಗಳು ನಮ್ಮ ವಿವಾಹ ಜೀವಿತಕ್ಕೆ ಮಾರ್ಗದರ್ಶನವಾಗಿರಲಿ. ದೇವರ ವಾಕ್ಯ ನನ್ನ ಕಾಲಿಗೆ ಬೆಳಕು, ನನ್ನ ದಾರಿಗೆ ದೀಪ. ಈ ವಾಕ್ಯವನ್ನ ಕೇಳಿ ಅದರಂತೆ ನಮ್ಮ ನಮ್ಮ ಜೀವನವನ್ನು ಸರಿಪಡಿಸಿಕೊಳ್ಳಲು ಪರಿಶುದ್ಧಾತ್ಮರು ನಮ್ಮಲ್ಲಿ ಅಭಿಷೇಕ ಮಾಡಲಿ. ಒಂದು ಕ್ಷಣ ಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ವಿವಾಹದ ಕುರಿತು ಏನು ಮಾಡಬೇಕು, ಹೇಗೆ ಮಾಡಬೇಕು ಎಂದು ತೊಳಲಾಡುತ್ತಿರುವವರಿಗೆ ಸಂತ ಪೌಲನ ಈ ವಾಕ್ಯಗಳು ಸರಿಯಾದ ತೀರ್ಮಾನವನ್ನು ಕೈಗೊಳ್ಳಲು ಸಹಾಯ ಮಾಡುತ್ತದೆ. ಮದುವೆ ಆಗುವುದೋ ಆಗದಿರುವುದೋ ಎಂಬ ಒಂದು ಕನ್ಫ್ಯೂಷನ್ ಬೇಡ. ದೇವರ ಕರೆ ಇಲ್ಲದೆ ಯಾರು ಮದುವೆ ಎಂಬ ವಿವಾಹ ಸಂಸ್ಕಾರದಲ್ಲಿ ಭಾಗಿಯಾಗಲು ಸಾಧ್ಯವಿಲ್ಲ. ದೇವರ ಕರೆ ಇಲ್ಲದೆ ಯಾರು ಗುರುಗಳು, ಕನ್ಯಾಸ್ತ್ರೀಯರು ಯಾಜಕನಾಗಿ ಆ ಯಾಜಕನ ಅಭಿಷೇಕದ ಜೀವನವನ್ನು ನಡೆಸಲು ಸಾಧ್ಯವಿಲ್ಲ. ದೇವರ ಕರೆಗೆ ಓಗೊಟ್ಟು ಅವರವರ ವಿಶ್ವಾಸದ ಮೇರೆಗೆ ಪರಿಶುದ್ಧವಾದ ಜೀವನವನ್ನು ನಡೆಸಲಿ. ವಿವಾಹವಾದವರು ತನ್ನ ಕುಟುಂಬವನ್ನು ಮುನ್ನಡೆಸಿಕೊಂಡು ದೇವರ ಸೇವೆಯನ್ನು ಮಾಡಲು ಕೃಪೆ ಲಭಿಸಲಿ. ಅವಿವಾಹಿತರು ದೇವರ ಕೃಪೆ ಇದ್ದರೆ ಒಳ್ಳೆಯ ವಿವಾಹ ಜೀವಿತದ ಅಭಿಷೇಕ ಅವರಿಗೆ ಲಭಿಸಲಿ.
ಕಾಮತಾಪದಿಂದ ಬೆಂದು ಹೋಗುವುದಕ್ಕಿಂತ ಲೈಂಗಿಕತೆಯನ್ನು ಜಯಿಸಲು ಸಾಧ್ಯವಾಗದಿದ್ದರೆ ತಪ್ಪು ದಾರಿಯಲ್ಲಿ ಅನೈತಿಕತೆಯಲ್ಲಿ ಅವರು ತೊಡಗಿಸಿಕೊಳ್ಳದೆ ಅದಕ್ಕೆ ಬದಲು ಸೂಕ್ತವಾದ ಹೆಣ್ಣು ಅಥವಾ ಗಂಡನ ಮದುವೆಯಾಗಿ ವಿವಾಹ ಜೀವಿತ ನಡೆಸುವುದೇ ಉತ್ತಮವಾದುದು ಎಂಬ ಈ ಪಾಠವನ್ನು ಕಲಿತಿರುವ ಎಲ್ಲ ಯುವಕ ಯುವತಿಯರು, ಎಲ್ಲ ಕುಟುಂಬಸ್ಥರು, ಎಲ್ಲ ಗುರುಗಳು, ಕನ್ಯಾಸ್ತ್ರೀಯರು, ದೇವಸೇವಕರು ತಮ್ಮ ನಡೆ ನುಡಿಯಲ್ಲಿ ಪರಿಶುದ್ಧವಾದ ಜೀವನವನ್ನು ನಡೆಸಿ ದೇವರ ವಾಕ್ಯದಂತೆ, ದೇವರ ವಾಕ್ಯಕ್ಕೆ ವಿಧೇಯರಾಗಿ ತಮ್ಮ ಕುಟುಂಬವನ್ನು ಪೋಷಣೆ ಮಾಡಲು ಬೇಕಾದ ಕೃಪಾವರಗಳು ಹೆಚ್ಚಾಗಿ ಸುರಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.